ನಾವು ಇವಾಗ ಹೆಸರುಘಟ್ಟದಲ್ಲಿರುವ ಲೇಕ್ ಬಂದಿದೀವಿ. ಬೇರೆ ಹನಿ ಆಗ್ತಾ ಇದೆ. ಲೇಕ್ ನೋಡ್ಕೊಂಡು ಹಂಗೆ ಈ ದೇವಸ್ಥಾನಕ್ಕೆ ಬರೋರೇ ಕಮ್ಮಿ. ಒಂದೊಂದ್ ಜೋಡಿ ಅಕ್ಕಿ ಹಾಕಿ ಬಂದಿರ್ತಾರೆ. ನಮ್ ಜೀವನದಲ್ಲಿ ಯಾವ್ದೋ ಒಂದ್ ಹುಡುಗಿನೇ ಇಲ್ವಲ್ಲ ಅಣ್ಣ, ಹಿಂಗ್ ಕರ್ಕೊಂಬಂದ್ ಹಿಂಗ್ ಓಡಾಡ್ಸೋಣ ಅಂದ್ರೆ ಆಫ್ ರೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎರಡು ವರ್ಷ ಹಿಂದೆ ಬಂದಿದೆ ಒಂದ್ಸಲಿ, ಎಲ್ಲ ಓಪನ್ ಇತ್ತು, ಒಂದ್ ಕಡೆ ನುಗ್ಗಿದ್ವಿ, ಜಾಗನೇ ಸಿಗ್ತಲ್ಲಪ್ಪ ಇದ್ರೊಳಗೆ ಹೋಗಕ್ಕೆ. ಎಲ್ಲೋ ಮುಂದೆ ಒಂದ್ ಕಡೆ ಎಲ್ಲೋ ತೂರ್ಬೋದಣ್ಣ, ಜಾಗ ಐತೆ, ಬಟ್ ಮುಚ್ಚೋರ ಏನೋ ಗೊತ್ತಿಲ್ಲ. ಇಲ್ಲೇ ಐತಲ್ಲ ಒಂದ್ ಜಾಗ ಐತೆ ಇಲ್ಲಿ, ಆದ್ರೆ ಇಲ್ಲೇ ಎಗರಿಸ್ಬಿಡೋಣ, ಆರಾಮಾಗಿ ಹೋಗ್ಬೋದು ಅಣ್ಣ. ಜಾಗ ಸಿಕ್ತು, ಆಫ್ ರೋಡ್ ಮಾಡ್ಬೇಕು. ಸೊ ಫೈನಲಿ ಅಂತೂ ಇಂತೂ ಒಳಗ್ ಬಂದ್ವಪ್ಪ. ಹೆಂಗ ನಾವು ನೋಡ್ಸಿದ್ ಜಾಗಕ್ಕೆ ಎಲ್ಲಾ ಹುಡುಗರು ಮುಂದೆನೆ ಬರ್ತಾವ್ರೆ ಗುರು. ನಮ್ ಹುಡುಗರು ಸುತ್ತಾಡ್ಬೇಕು, ಕಾಲೇಜ್ ಬಂಕ್ ಹಾಕ್ಬಿಟ್ಟು ಹಿಂಗೆಲ್ಲ ಬರ್ತಾ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಟೈಮ್ ಪಾಸ್ಗೆ ಬರ್ಬೇಕು, ಹಿಂಗೆಲ್ಲ ಕಾಡುಗಳ ಮಧ್ಯೆ ಬಂದು ಈ ತರ ಗಾಡಿಗಳೊಳಗೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಏನಂತೀರಾ? ಇರೋದು ಒಂದೇ ಲೈಫು ಗುರು ಜೀವನದಲ್ಲಿ. ಯಾವ college bro?
Saptagiri.
Saptagiri college bunk ಹಾಕ್ ಬಂದ್ಬಿಟ್ರಾ?
ಇಲ್ಲ, ಮುಗೀತಾ.
ತಮಾಷೆ ಕೇಳಿದೆ, ಆಮೇಲೆ ಬೇಜಾರು ಮಾಡ್ಕೊಂಬೇಡಿ. ಆ ಫೈನಲಿ ಇಲ್ಲಿ ಸಪ್ತಗಿರಿ ಕಾಲೇಜ್ ಬಾಯ್ಸ್ ಸಿಕ್ಕಿದ್ರು. ಸಪ್ತಗಿರಿ ಕಾಲೇಜ್ ಬಾಯ್ಸ್ ಎಲ್ಲಾ ಕಡೆ ಫೇಮಸ್ ಗೊತ್ತಲ್ವಾ? ಅಂತೀರಾ ಗಾಯ್ಸ್? ಸ್ವರ್ಗ ಸ್ವರ್ಗ ಎಲ್ಲೂ ಇಲ್ಲ, ಬರ್ರಿ. ಈ ತರ ಒಂದು ಸ್ವರ್ಗ ನೋಡ್ಬೇಕು ಅಂದ್ರೆ ಹೆಸರುಘಟ್ಟಕ್ಕೆ ಬರ್ಬೇಕು ನೀವು.
ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ.